ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಕವಿತೆಯ ಶೀರ್ಷಿಕೆ ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು ಅನ್ನುವ ಕವಿತೆ. ಪರಿಸರ ಜಾಗೃತಿಯ ಕುರಿತಾಗಿ ಬರೆದ ಕವಿತೆ ಇದು. ಕೇಳಿಸಿ, ಪರಿಸರ ಜಾಗೃತಿಯನ್ನು ಉಂಟು ಮಾಡುವ ಕವಿತೆ ಇದು. ಆದ್ದರಿಂದ ಪರಿಸರ ಪ್ರೇಮಿಗಳಿಗೆ ಈ ಕವಿತೆಗಳನ್ನು ಕೇಳಿಸಿ, ಕನ್ನಡದ ಕವಿತೆಯ ಪ್ರಕಾರವೊಂದನ್ನು ಉಳಿಸಿ ಬೆಳೆಸಿ. ಕವಿತೆಯ ಶೀರ್ಷಿಕೆ ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು ಅನ್ನುವ ಕವಿತೆ. ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿಕಿಚ್ಚಾಗದೆ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳದೇನು. ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿಕಿಚ್ಚಾಗದೆ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳದೇನು. ನೆರಳು ಕೊಟ್ಟು ಫಲವ ಕೊಟ್ಟು ಕರೆದಿದೆ ಮಳೆಯನು, ಅರಳುವ ಮೊಗ್ಗ ಹಿಗ್ಗಿನ ಕಂಪು ತಂಪೆರೆವ ಚೆಲುವನು, ವರಗಳ ಕೊಡುವ ಮರಗಳ ಗುಣ ಋಣ ತಿಳಿ ನೀನು. ನೆರಳು ಕೊಟ್ಟು ಫಲವ ಕೊಟ್ಟು ಕರೆದಿದೆ ಮಳೆಯನು, ಅರಳುವ ಮೊಗ್ಗ ಹಿಗ್ಗಿನ ಕಂಪು ತಂಪೆರೆವ ಚೆಲುವನು, ವರಗಳ ಕೊಡುವ ಮರಗಳ ಗುಣ ಋಣ ತಿಳಿಯೇ ನೀನು. ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿಕಿಚ್ಚಾಗಿ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳದೇನು. ಮಳೆ ಬೆಳೆ ಫಸಲಿರೆ ಸುಗ್ಗಿಯ ಸಂಭ್ರಮವು ಅಲ್ಲೇನು, ನಾಳೆಗಳ ಅದ್ಭುತ ಕ್ಷಣದಿನ ಋತುಗಾನ ಹೊಂಗೊಳಲನು, ತೆರೆದಿದೆ ಸಿರಿ ಚೈತ್ರೋತ್ಸವವು ಎಲ್ಲೆಡೆ ತೆರೆ ಒಳಗಣ್ಣನು. ಮಳೆ ಬೆಳೆ ಫಲಸಿರೆ ಸುಗ್ಗಿಯ ಸಂಭ್ರಮವು ಅಲ್ಲೇನು, ನಾಳೆಗಳದ್ಭುತ ಕ್ಷಣದಿನ ಋತುಗಾನ ಹೊಂಗೊಳಲನು, ತಳೆದಿದೆ ಸಿರಿ ಚೈತ್ರೋತ್ಸವವು ಎಲ್ಲೆಡೆ ತೆರೆ ಒಳಗಣ್ಣನು. ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿಕಿಚ್ಚಾಗದೆ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳದೇನು. ಕಲುಷಿತ ಹೊಗೆ ನೀರನು ಬಸಿದುಣಿಸಿದೆ ಸವಿಯನು, ಚೆಲುವಿನ ಪ್ರಕೃತಿಯ ಮಡಿಲಲ್ಲಿ ಇದ್ದು ಅರ್ಥವಿಲ್ಲೇನು, ನಲುವೆಲ್ಲವ ಪಡೆದು ಗೆಲುವೆಲ್ಲದಕ್ಕಿ ಮತಿಯಿಲ್ಲೇನು. ಕಲುಷಿತ ಹೊಗೆ ನೀರನು ಬಸಿದುಣಿಸಿದೆ ಸವಿಯನು, ಚೆಲುವಿನ ಪ್ರಕೃತಿಯ ಮಡಿಲಲ್ಲಿ ಇದ್ದು ಅರ್ಥವಿಲ್ಲೇನು, ನಲುವೆಲ್ಲವ ಪಡೆದು ಗೆಲುವೆಲ್ಲದಕ್ಕಿ ಮತಿಯಿಲ್ಲೇನು. ಕಡಿಯಬೇಡಿರಿ ಟೊಂಗೆಗಳ ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿ ಕಿಚ್ಚಾಗದೆ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳಿದನು. ಉಪಕಾರವ ಮರೆತರೆ ದ್ರೋಹವಲ್ಲವೇ ಸಜ್ಜನ ನೀನು, ಅಪಚಾರವೆಸಗದೆ ಸಂರಕ್ಷಿಸು ಪರಿಸರ ನಿನ್ನದಲ್ಲೇನು, ಹಪಹಪಿಸಿ ದುರಾಸೆ ಬಿಡು ಜತನಿಸು ವಸುಂಧರೆಯನು. ಉಪಕಾರವ ಮರೆತರೆ ದ್ರೋಹವಲ್ಲವೇ ಸಜ್ಜನ ನೀನು, ಅಪಚಾರವೆಸಗದೆ ಸಂರಕ್ಷಿಸು ಪರಿಸರ ನಿನ್ನದಲ್ಲೇನು, ಹಪಹಪಿಸಿ ದುರಾಸೆ ಬಿಡು ಜತನಿಸು ವಸುಂಧರೆಯನು. ಕಡಿಯಬೇಡಿರಿ ಟೊಂಗೆಗಳ, ಕೀಳಬೇಡಿರಿ ಎಲೆಗಳನ್ನು, ಪುಡಿ ಮಾಡಿ ಸುಟ್ಟು ಬೂದಿ ಮಾಡಬೇಡಿ ಮರಗಳನ್ನು, ಕಿಡಿಕಿಚ್ಚಾಗದೆ ಎಚ್ಚರಾಗಿರಿ ಪ್ರಕೃತಿ ಮೊರೆ ಕೇಳದೇನು, ಕಡಿಯಬೇಡಿರಿ ಟೊಂಗೆಗಳ, ಕೀಳಬೇಡಿರಿ ಎಲೆಗಳನ್ನು. ನಮಸ್ಕಾರ.